ಕಣ್ಣಿನ ಸುತ್ತಲಿನ ಕಲೆಗಳು ಗಂಭೀರ ಕಾಯಿಲೆಯ ಲಕ್ಷಣವಾಗಿರಬಹುದು. ಇದನ್ನ ನೀವು ಯಾವತ್ತೂ ಕೂಡ ನಿರ್ಲಕ್ಷಿಸಬೇಡಿ. ಕೊಲೆಸ್ಟ್ರಾಲ್ ದೇಹದಲ್ಲಿ ಹೆಚ್ಚಾದಾಗ ಹಲವು ರೀತಿಯ ಬದಲಾವಣೆಗಳು ಕಂಡುಬರುತ್ತೆ. ಇದರಲ್ಲಿ ಕೆಲವು ಬದಲಾವಣೆಗಳು ನಿಮ್ಮ ಮುಖದಲ್ಲೂ ಕೂಡ ಕಂಡುಬರುತ್ತೆ. ಮುಖ್ಯವಾಗಿ ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಕೆಲವು ಜನರ ಕಣ್ಣುಗಳ ಸುತ್ತಲೂ ಕೂಡ ನೋವು ರಹಿತ ಮೃದು ಅಥವಾ ಗಟ್ಟಿಯಾದಂತಹ ಹಳದಿ ಕಲೆಗಳು ಕಂಡುಬರುತ್ತೆ. ಈ ಸ್ಥಿತಿಯನ್ನ ಕ್ಸಾಂಡೆಲ್ಸ್ತಾತ್ ಅಂತ ಕರೆಯಲಾಗುತ್ತೆ. ಇದರ ಹೊರತಾಗಿ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾದಾಗ ಚರ್ಮದ ಮೇಲೆ ಊತ, ಸೋರಿಯಾಸಿಸ್ನಂತಹ ಪರಿಸ್ಥಿತಿಗಳು ಸೇರಿದಂತೆ ಹಲವು ರೀತಿಯ ಸಮಸ್ಯೆಗಳು ಉಂಟಾಗಬಹುದು. ಇದರ ಹೊರತಾಗಿ ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಇತರ ಹಲವು ರೀತಿಯ ಚಿಹ್ನೆಗಳು ಕಂಡುಬರುತ್ತೆ. ಹಾಗಾದರೆ ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಮುಖದಲ್ಲಿ ಕಂಡುಬರುವಂತಹ ಲಕ್ಷಣಗಳು ಯಾವುದು? ಕಣ್ಣು ರೆಪ್ಪೆಗಳ ಸುತ್ತ ಹಳದಿ ಕಲೆಗಳು, ಇನ್ನು ಕಾರ್ನಿಯಾದ ಸುತ್ತ ಬೂದು ಬಣ್ಣದ ಉಂಗುರ. ಅಂದರೆ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾದಾಗ ಕಣ್ಣಿನ ಕಾರ್ನಿಯಾದ ಸುತ್ತ ಬೂದು ಬಣ್ಣದ ಉಂಗುರ ರೂಪುಗೊಳ್ಳುತ್ತೆ. ಈ ಕಾರ್ನಿಯಲ್ ಆರ್ಕಸ್ ಕಾರ್ನಿಯಾದ ಸುತ್ತ ಬೂದು ಬಿಳಿ ಬಣ್ಣದ ವೃತ್ತದಂತೆ ಕಾಣಿಸಿಕೊಳ್ಳುತ್ತೆ. ಕೆಲವು ಸಂಶೋಧನೆಗಳ ಪ್ರಕಾರ ದೇಹದಲ್ಲಿ ಹೆಚ್ಚಿನ ಕೊಲೆಸ್ಟ್ರಾಲ್ ಮಟ್ಟ ಇರೋದ್ರಿಂದ ಇಂತಹ ಚಿಹ್ನೆಗಳು ಕಂಡುಬರುತ್ತೆ. ಇನ್ನು ಕಣ್ಣುಗಳ ಸುತ್ತ ಗಡ್ಡೆಗಳು. ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾದಾಗ ಕಣ್ಣುಗಳ ಸುತ್ತ ಗಡ್ಡೆಗಳು ಕಾಣಿಸಿಕೊಳ್ಳುತ್ತೆ. ಇದು ಹಳದಿ ಅಥವಾ ಚರ್ಮದಂತೆಯೇ ಇರಬಹುದು. ಇನ್ನು ಚರ್ಮದ ಮೇಲೆ ತೇಪೆಗಳು ಕಾಣಿಸಿಕೊಳ್ಳುತ್ತೆ. ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾದಾಗ ಸೋರಿಯಾಸಿಸ್ ಅಪಾಯವಿದೆ. ಈ ಸ್ಥಿತಿಯಲ್ಲಿ ಚರ್ಮದ ಮೇಲೆ ದಪ್ಪ ಚಿಪ್ಪುಗಳಂತಹ ತೇಪೆಗಳು ರೂಪುಗೊಳ್ಳುತ್ತೆ. ಇದು ಮುಖದ ಮೇಲೆ ಮಾತ್ರವಲ್ಲ, ನೆತ್ತಿ, ಮೊಣಕಾಲುಗಳು, ಮೊಣಕೈಗಳು ಹಾಗೆ ಕೆಳಬೆನ್ನಿನ ಮೇಲೂ ಕೂಡ ಕಾಣಿಸಿಕೊಳ್ಳಬಹುದು. ಇನ್ನು ಮುಖ ಊದಿಕೊಳ್ಳಲು ಪ್ರಾರಂಭಿಸುತ್ತೆ. ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾದಾಗ ಕೆಲವು ರೋಗಿಗಳ ಮುಖವು ತುಂಬಾ ಊದಿಕೊಳ್ಳಲು ಪ್ರಾರಂಭಿಸುತ್ತೆ. ದೇಹದಲ್ಲಿ ಅಸಮರ್ಪಕ ರಕ್ತದ ಹರಿವಿನಿಂದ ಇದು ಸಂಭವಿಸಬಹುದು. ಈ ಸ್ಥಿತಿಯಲ್ಲಿ ನೀವು ಒಮ್ಮೆ ವೈದ್ಯರಿಂದ ಪರೀಕ್ಷಿಸಿಕೊಳ್ಳುವಂಥದ್ದು ಬಹಳನೇ ಉತ್ತಮ. ಇನ್ನು ಹೆಚ್ಚಿನ ಕೊಲೆಸ್ಟ್ರಾಲ್ನ ಲಕ್ಷಣಗಳು ಹೀಗಿರುತ್ತೆ. ನಮ್ಮಲ್ಲಿ ಹಲವರು ಹೆಚ್ಚಿನ ಕೊಲೆಸ್ಟ್ರಾಲ್, ಅಧಿಕ ರಕ್ತದೊತ್ತಡ ಅಥವಾ ಹೃದಯಾಘಾತದ ಅಪಾಯವು ಮಧ್ಯವಯಸ್ಸಿನಲ್ಲಿ ಮಾತ್ರ ಅಂತ ಭಾವಿಸ್ತಾರೆ. ಹೀಗಾಗಿ 25ರಿಂದ 30 ವರ್ಷ ವಯಸ್ಸಿನ ಜನರು ತಮ್ಮ ದೈನಂದಿನ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯಲ್ಲೂ ಕೂಡ ತುಂಬಾ ಅಸಡ್ಡೆಯನ್ನು ಹೊಂದುತ್ತಾರೆ. ಹೀಗಾಗಿ ಈ ಥರ ಮಾಡುವುದು ತಪ್ಪು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.